ಅಧಿವೇಶನದಲ್ಲಿ ಕೇವಲ ಮಾತಿಗಷ್ಟೇ ಸೀಮಿತವಾಗಿ R. Ashoka ಹಾಗೂ HD Kumaraswamy ಉತ್ತರ ಕುಮಾರರಾದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಸದನದಲ್ಲಿ ಸರ್ಕಾರವನ್ನ ಕಟ್ಟಿಹಾಕುವಲ್ಲಿ BJP ಹಾಗೂ JDS ಎರಡೂ ವಿಫಲವಾಗಿದ್ದಾವೆ. ಉತ್ತರ ಕರ್ನಾಟಕಕ್ಕೆ ಹಲವಾರು ಘೋಷಣೆ ಮೂಲಕ ವಿಪಕ್ಷಕ್ಕೆ ಸಿಎಂ Siddaramaiah ಟಕ್ಕರ್ ಕೊಟ್ಟಿದ್ದಾರೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಕಮಲ ಹಾಗೂ ದಳ ಎರಡೂ ಪಕ್ಷಗಳು ವಿಫಲವಾಗಿದ್ದಾವೆ. ಇನ್ನು ಸದನದಲ್ಲಿ ಕಮಲ ದಳ ಜಂಟಿ ಹೋರಾಟದ ಘೋಷಣೆ ಯಾವ ಕಾರಣಕ್ಕಾಗಿ ಟುಸ್ಸಾಯಿತು ಅನ್ನುವಂಥದ್ದು ಕೂಡ ಇದೀಗ ಸಾಕಷ್ಟು ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಇನ್ನು ಸ್ವಪಕ್ಷದ ಗೊಂದಲದ ಬಗ್ಗೆ ಅದನ್ನ ಬಗೆಹರಿಸೋದ್ರಲ್ಲೇ BJP ನಾಯಕರು ಬ್ಯುಸಿ ಆಗ್ಬಿಟ್ರು. ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತೇನೆ ಅಂತ HD Kumaraswamy ಹೇಳಿ ಅದಾದ ಬಳಿಕ ಯಾವ ಕಾರಣಕ್ಕಾಗಿ ಅವರು ಸೈಲೆಂಟ್ ಆದ್ರು ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು 4-5 ದಿನ ಕಲಾಪಕ್ಕೆ ಆಗಮಿಸಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮೌನಕ್ಕೆ ಯಾಕೆ ಶರಣಾದ್ರಪ್ಪ? ಸಾಕಷ್ಟು ಮಾತಾಡಿದ್ರಲ್ವಾ, ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ನಲ್ಲಿ ಎಲ್ಲ ಇದೆ, ಇಡೀ ರಾಜ್ಯವನ್ನೇ ಒಂದು ಕ್ಷಣ ಮಾಜಿ ಸಿಎಂ ಕುಮಾರಸ್ವಾಮಿ ಬೆಚ್ಚಿ ಬೀಳಿಸಿದ್ರು. ಸಾಕಷ್ಟು ನನ್ನ ಹತ್ರ ಸಾಕ್ಷ್ಯಾಧಾರಗಳಿದ್ದಾವೆ, ಅನೇಕ ಸಾಕ್ಷ್ಯಾಧಾರಗಳಿದ್ದಾವೆ, ಕಮಿಷನ್ ನಡೀತಾ ಇದೆ, ಅದರಲ್ಲೂ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ. ಹೀಗೆ ಸಾಕಷ್ಟು ಒಂದು ಆರೋಪಗಳನ್ನ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮಾಡಿದ್ರು. ಅಲ್ಲದೆ ಪೆನ್ಡ್ರೈವ್ನಲ್ಲಿ ಎಲ್ಲಾ ಸಾಕ್ಷ್ಯಾಧಾರಗಳಿದ್ದಾವೆ ಅಂತ ಒಂದು ಮಾತನ್ನ ಕೂಡ ಹೇಳಿದ್ರು, ಪೆನ್ಡ್ರೈವ್ ಕೂಡ ತೋರಿಸಿ ಮಾತನಾಡಿದ್ರು. ಆದರೆ ಕುಮಾರಸ್ವಾಮಿ ಅವರು ಯಾವ ಕಾರಣಕ್ಕಾಗಿ ಸೈಲೆಂಟ್ ಆದ್ರು ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇನ್ನು ಬಡ್ಡಿ ಮನ್ನಾ ಹಾಗೂ ಕೈಗಾರಿಕೆ ಕ್ಲಸ್ಟರ್ಗಳನ್ನ ಘೋಷಣೆ ಮಾಡೋ ಮೂಲಕ ಸಿಎಂ Siddaramaiah ಸದನವನ್ನ ಗೆದ್ದಿದ್ದಾರೆ. ಇನ್ನು ಉತ್ತರ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಹೋರಾಟಗಳು ನಡೀತಾ ಇದ್ವು. ಅನೇಕ ರೀತಿಯಾಗಿ ಸಿಎಂ Siddaramaiah ಸರ್ಕಾರದ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಸಿಎಂ Siddaramaiah ಹಾಗೂ ಅವರ ಸಚಿವ ಸಂಪುಟ ಎಲ್ಲವನ್ನ ಯಶಸ್ವಿಯಾಗಿ ನಿಭಾಯಿಸಿದೆ. ಇನ್ನು ಅಧಿವೇಶನದಲ್ಲಿ ಕೇವಲ ಮಾತಿಗೆ ಮಾತ್ರ R. Ashoka ಹಾಗೂ HD Kumaraswamy ಉತ್ತರ ಕುಮಾರರಾದ್ರ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಸಾಲು ಸಾಲು ಸಮಸ್ಯೆಗಳಿದಾವೆ ಅಂತ ಒಂದ್ ಕಡೆಯಲ್ಲಿ R. Ashoka ಸಾಕಷ್ಟು ಮೀಟಿಂಗ್ಗಳನ್ನು ನಡೆಸಿದ್ರು, ಏನೇನೆಲ್ಲ ಮಾಡಿದ್ರು. ಆದ್ರೆ ಈ ನಡುವೆ ಕುಮಾರಸ್ವಾಮಿ ಅವರು ಪೆನ್ಡ್ರೈವ್ ತೋರಿಸಿ ಹಲವಾರು ಆರೋಪಗಳನ್ನ ಮಾಡಿದ ಹೊರತಾಗಿಯೂ ಕೂಡ ಸದನದಲ್ಲಿ ಮಾತನಾಡುವಲ್ಲಿ, ಸರ್ಕಾರವನ್ನ ಕಟ್ಟಿ ಹಾಕುವಲ್ಲಿ ವಿಫಲರಾದ್ರು. ಏನ್ ಕಾರಣ ಆಯಿತು ಇದಕ್ಕೆ ಅಂತ?
ಸಂತೋಷ್, ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕ್ತೇವೆ, ಸಾಕಷ್ಟು ಅಸ್ತ್ರಗಳು ನಮ್ಮ ಬಳಿ ಇದೆ ಅಂತೇಳಿ ಪ್ರತಿಪಕ್ಷಗಳ ನಾಯಕರು ಮೊದಲಿಗೆ ಹೇಳಿದ್ರು. ಸದನ ಆಯ್ತು, 10 ದಿನಗಳ ಕಾಲ ಸುಗಮವಾಗಿ ಕಲಾಪಗಳು ನಡೀತು. ಎಲ್ಲೂ ಕೂಡ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡುವಂತಹ ಒಂದು ಪ್ರಯತ್ನಗಳನ್ನ BJP ಆಗ್ಲಿ JDS ಆಗ್ಲಿ ಮಾಡ್ಲಿಲ್ಲ. ಯಾಕೆಂದ್ರೆ ಆರಂಭದಲ್ಲಿ ಏನು ನಾವು ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ, ಈ ವಿಚಾರ ಎತ್ತಿ ಸರ್ಕಾರಕ್ಕೆ ಮುಜುಗರ ತರ್ತೇವೆ, ಯತೀಂದ್ರ ವಿಚಾರ ತರ್ತೇವೆ, ಜಮೀರ್ ವಿಚಾರ ಇಟ್ಕೊಂಡು ಹೋರಾಟವನ್ನ ಮಾಡ್ತೇವೆ, ಚೆಲುವರಾಯಸ್ವಾಮಿ ಕೆರೆ ಒತ್ತುವರಿ ವಿಚಾರವನ್ನ ಸದ್ದು ಮಾಡ್ತೇವೆ ಅಂತೇಳಿ ಬಡಾಯಿಯನ್ನ ಕೊಚ್ಕೊಂಡಿದ್ರು ಅಶೋಕ್ ಅವರು. ತದನಂತರದಲ್ಲಿ ಯಾವ ವಿಚಾರಗಳು ಕೂಡ ಅಲ್ಲಿ ಸದ್ದು ಮಾಡ್ಲೇ ಇಲ್ಲ. ಯಾಕೆಂದ್ರೆ ಆಂತರಿಕ ಗೊಂದಲಗಳನ್ನ ಸರಿಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲೇ ಬ್ಯುಸಿ ಆದ್ರೆ ಬಿಟ್ರೆ ಅಲ್ಲಿ ಸದನದ ಒಳಗಡೆ ಜಮೀರ್ ವಿಚಾರವನ್ನ ಕೇವಲ ಪ್ರಸ್ತಾಪ ಮಾಡಿದ್ದು ಬಿಟ್ರೆ ಅದರ ಬಗ್ಗೆ ಸುದೀರ್ಘವಾದಂತಹ ಚರ್ಚೆಗೆ ಅವಕಾಶವನ್ನ ಕೇಳಲಿಲ್ಲ, ಪಟ್ಟನ್ನು ಕೂಡ ಹೇಳಿರ್ಲಿಲ್ಲ, ಸರ್ಕಾರದ ಮೇಲೆ ಅದನ್ನ ಒತ್ತಡವನ್ನು ಕೂಡ ಕ್ರಿಯೇಟ್ ಮಾಡ್ಲಿಲ್ಲ. ಯತೀಂದ್ರ ಅವರ ವಿಚಾರದಲ್ಲೂ ಕೂಡ ಯಾವುದೇ ರೀತಿಯಾದಂತ ಸದ್ದುಗದ್ದಲವನ್ನ ಮಾಡ್ಲಿಲ್ಲ. ಚೆಲುವರಾಯಸ್ವಾಮಿ ಅವರು ಕೆರೆಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಸಹೋದರ ಅನ್ನುವಂತ ಆರೋಪಗಳನ್ನ ಮೊದಲು ಮಾಡಿದ್ರು, ಅದನ್ನು ಕೂಡ ಸದನದಲ್ಲಿ ನಾವು ಪ್ರಸ್ತಾಪ ಮಾಡ್ತೇವೆ ಅಂತ ಹೇಳಿ ಬಡಾಯಿಯನ್ನ ಕೊಚ್ಕೊಂಡಿದ್ರು. ಆದ್ರೆ ಆ ವಿಚಾರದ ಬಗ್ಗೆ ಕೂಡ ಚಕಾರವನ್ನೇ ಎತ್ತಲಿಲ್ಲ. ಅದರ ಜೊತೆಗೆ ಬರ ಪರಿಹಾರದ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ನಾವು ಬೀಳ್ತೇವೆ ಅಂತೇಳಿ ಮೊದಲಿಗೆ ಹೇಳ್ಕೊಂಡಿದ್ರು.
Okay
ಆದ್ರೆ ಬರದ ವಿಚಾರದಲ್ಲೂ ಕೂಡ ಎಲ್ಲೂ ದೊಡ್ಡ ಮಟ್ಟದ ಸೌಂಡ್ ಮಾಡ್ಲಿಲ್ಲ, ಸರ್ಕಾರದ ಮೇಲೆ ಒತ್ತಡವನ್ನ ತರಲಿಲ್ಲ.
okay
ಈಸಿಯಾಗಿ 10 ದಿನಗಳ ಕಾಲ ನಡೆದಂತಹ ಕಲಾಪ ಮತ್ತೆ ಕೊನೆಯ ದಿನ ಪ್ರತಿಪಕ್ಷಗಳ ಒಂದು ಒತ್ತಾಯ ಅಥವಾ ಸರ್ಕಾರದ ಮೇಲೆ ಏನನ್ನ ಡ್ಯಾಮೇಜ್ ಮಾಡ್ಬೇಕು ಅನ್ನುವಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು, ಅದೆಲ್ಲವೂ ಕೂಡ ಟುಸ್ಸಾಯ್ತು.
okay
ಯಾಕೆಂದ್ರೆ Siddaramaiah ನವರು ಮಹತ್ವದ ಘೋಷಣೆಗಳನ್ನ uttara karnataka ಭಾಗಕ್ಕೆ ಘೋಷಣೆ ಮಾಡಿದ್ರು.
okay ಓಕೆ, ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.